ಸರ್ ನಮಸ್ತೆ.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ನಮ್ಮದು ಪ್ರಶಾಂತ್ ಸರ್, ಕೊರ್ಲಗುಂಟೆ ಅಂತ.
ಪರಶುರಾಂಪುರ ಅಲ್ಲ? ಈಗ ನೀವು ಸೊಂಟ ನೋವನ್ನು ತೋರಿಸ್ಕೊಳಕ್ಕೆ ಬಂದಿದ್ದೀರಲ್ವ?
ಹಾಂ ಸರ್, ಹ್ಞೂ ಸರ್.
ಸೊಂಟ ನೋವು ಮತ್ತು ಗ್ಯಾಸ್ಟ್ರಿಕ್ ಇದೆ, ಆಮೇಲೆ ಹಿಡ್ಕೊಳ್ಳುತ್ತೆ ಅಲ್ಲಲ್ಲೇ.
ಗ್ಯಾಸ್ಟ್ರಿಕ್ ಇಲ್ಲ. ಹಿಡ್ಕಾಣ ಸರ್, ಫುಲ್ ಬಾಡಿ ಎಲ್ಲ ಕಂಪ್ಲೀಟು, ಈ ಸೈಡು, ಈ ಸೈಡು, ಬ್ಯಾಕ್ ಸೈಡು, ಫ್ರಂಟ್ ಎಲ್ಲ ಹಿಡ್ಕಾಣ ಸರ್.
ಹಾಂ. ಈಗ ನಿಮ್ಮ ಚಿಕ್ಕಪ್ಪ ಅವರು ಮಾವರಲ್ಲ?
ಅವ್ರ ಮಾವ ಸರ್.
ಮಾವರು ಬಂದೋಗಿದಾರಲ್ಲ?
ಬಂದೋಗಿದ್ರು ಸರ್. ಅವ್ರದ್ದು ರೆಡಿ ಆಯ್ತು ಸರ್, ಚೆನ್ನಾಗಿದೆ ಸರ್ ಅವ್ರದ್ದು.
ಆರಾಮಾಗಿದ್ದಾರಲ್ಲ?
ಆರಾಮಾಗಿದೆ ಸರ್.
4 ವರ್ಷ ಆಯ್ತು ಬಂದೋಗಿ.
ಹಾಂ, 4 ವರ್ಷ ಸರ್.
ಅವ್ರಿಗೂ ಸೊಂಟ ನೋವಿತ್ತು, ನಡಿಲಿಕ್ಕೂ ಆಗ್ತಾ ಇರಲಿಲ್ಲ, ಆರಾಮಾಗಿದ್ದಾರೆ.
ಹಾಂ, ಸೊಂಟ ನೋವು ಸರ್. ಆಗ್ತಾಯಿರಲಿಲ್ಲ ಸರ್. ಹಾಂ ಸರ್.
ಈಗ ನಿಮ್ಮ ತಾಯರಿಗೂ ಟ್ರೀಟ್ಮೆಂಟ್ ಮಾಡಿಸಿದ್ರಿ, ಅವರು ಪರವಾಗಿಲ್ಲ ಅಂತ ಹೇಳ್ತಾರೆ.
ಮಾಡಿಸಿದ್ದೀನಿ ಸರ್. ಪರವಾಗಿಲ್ಲ ಸರ್.
ಹಾಗಾಗಿ ನೀವು ತೊಗೊಳ್ಬೇಕು ಅಂತ.
ಹೌದು ಹೌದು ಸರ್.
ಓಕೆ ಸರ್, ಕವರ್ ಮಾಡಿ, ನೀವೇ ಕವರ್ ಮಾಡಿ. ಕೈ ಕೊಡ್ರಿ, ಈ ಕೈ ಕೊಡ್ರಿ. ಇದು ನೋಡ್ರಿ, ಲೆವೆಲ್ ಐತಲ್ಲ, ಇಲ್ಲಿ ನೋಡ್ರಿ, ಮೇಲೆ ಕೆಳಗೆ ಐತಿ.
ಹ್ಞೂ ಸರ್. ಹ್ಞೂ ಸರ್.
ಇನ್ನೊಂದು ನೋವು. ಇದು ಸೆಟ್ ಆಗ್ಬೇಕು. ಇದು ಸೆಟ್ ಆತು ಅಂದ್ರೆ ನೋವು ಕಮ್ಮಿ ಆಗುತ್ತೆ. ಹಾಂ, ಮಲಕ್ಕೆ. ಕಾಲು ಜೋಡಿಸ್ರಿ. ಎಷ್ಟು ಡಿಫ್ರೆನ್ಸ್ ಇದೆ?
ಹ್ಞೂ, ಸೇಮ್, ಇಬ್ಬರು ಸೇಮ್ ಇದೆ ಸರ್.
ಕತ್ತೆತ್ತು ನೋಡ್ರಿ,
ಹೌದು ಸರ್.
ಇಲ್ಲಿ ನೋಡ್ರಿ, ಎತ್ತರ ಇದೆ, ಸಣ್ಣ ಇದೆ, ಹೌದಾ?
ಹೌದು ಸರ್. ಹಾಂ, ಹೌದು ಸರ್.
ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ. ಕೈ ಕೆಳಗೆ ಬಿಡ್ರಿ, ಆರಾಮಾಗಿ ರಿಲ್ಯಾಕ್ಸ್. ವಯಸ್ಸು?
40 ಸರ್.
ಬಿಡ್ರಿ, ಲೂಸ್ ಬಿಡ್ರಿ.
ಇಲ್ಲಿ ಆಸ್ಪತ್ರೆಗೆ ಇದೀವಪ್ಪ. ಇಲ್ಲಿ ಬಂದೀವಿ, ಆಸ್ಪತ್ರೆಗೆ ಬಂದೀವಿ. ಇಲ್ಲ, ಅದೇ ತೋರಿಸ್ಬೇಕು, ಕಾಲು ನೋವು ಇದ್ವಲ್ಲ ನನಗೂ ಸಂತಗೂ. ದಾವಣಗೆರೆ. ಹ್ಞೂ, ಬೆಳಗ್ಗೆ.
ಶರ್ಟ್
ಹ್ಞೂ.
ಬಲಗಾಲ ಮೇಲೆ ಎತ್ತಿ ಬಿಡ್ರಿ.
ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡ ಬಿಡ್ರಿ, ಎರಡು ಎತ್ತಕ್ಕಾಗುತ್ತಾ ಎತ್ರಿ, ಬಿಡ್ರಿ, ಸಾಕು ಬಿಡ್ರಿ. ಶರ್ಟ್ ಕೆಳಗೆ ಬಿಡ್ರಿ. ಉಲ್ಟಾ ಮಲಗ್ತೀರಿ. ಇದು ಒಳಗೆ ಎಳ್ಕೊಳ್ರಿ, ಕೈ ಮೇಲೆ ತಗೊಳ್ರಿ. ಓಕೆ, ಕಂಫರ್ಟ್ ಇದೆಯಲ್ಲ?
ಹಾಂ ಸರ್.
ಈ ಕೈಯು ಈ ಕಾಲು ಮೇಲೆ ಎತ್ರಿ.
ಎಸ್ ಸರ್.
ಇದು ಹಂಗೆ ಬಿಡ್ರಿ. ಇದು ಇದು ಎತ್ರಿ, ಇದು ಇದು ತೊಡೆ ಎತ್ತಕ್ಕಾಗುತ್ತಾ? ಹಾಂ, ಅಷ್ಟೇ ಸಾಕು, ಅಷ್ಟೇ ಸಾಕು. ಇದು ಇದು ಎತ್ರಿ, ಬಿಡ್ರಿ, ಸಾಕು ಬಿಡ್ರಿ, ಸಾಕು. ಓಕೆ ಅಲ್ಲ, ಕಂಫರ್ಟ್ ಅಲ್ಲ?
ಹಾಂ ಸರ್.
ಹಾಂ, ಆ ಕಡೆ ತಿರುಗಿಸಿ, ಕೈ ಕಟ್ರಿ. ಈ ಕೆಳಗಿಂದು ಚಾಚಿ, ಇದು ಮಡಚಿ, ಇದು ತಿಂಬು ತಲೆಗೆ ಹಾಕಿಡ್ರಿ ನೀಟಾಗಿ. ಹಾಂ, ಈ ತಿರುಗ್ರಿ, ಸೊಂಟ ಬಿಡ್ರಿ, ಉಸಿರೊಳ ತಗೊಳ್ರಿ, ಬಿಡ್ರಿ, ತಗೊಳ್ರಿ, ಹಂಗಲ್ಲ, ತಗೊಂಡು ಇಟ್ಕೊಳ್ರಿ,
ಹಾಂ ಸರ್. ಹ್ಞೂ.
ಬಿಡ್ರಿ, ತಗೊಳ್ರಿ, ಬಿಡ್ರಿ.
ಇಲ್ಲ ಸರ್ ಇದು.
ಹಿಡ್ಕಂತಲೇ ಹಿಡ್ಕೊಳತ್ತೆ, ಏನಾಗಲ್ಲ, ಬಿಡುತ್ತೆ. ಈಗ ನನ್ನ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ, ಕೈ ಕಟ್ರಿ, ಇದು ಮಡ್ಚಿ, ಮೇಲೆ ಕೈ ಕತ್ತಿ ಕೆಳಗೆ ಬಿಡ್ರಿ, ಆರಾಮ. ಆ ಕಡೆ ತಿರುಗ್ರಿ, ತಿರುಗ್ರಿ, ಉಸಿರೊಳ ತಗೊಳ್ರಿ, ಬಿಡ್ರಿ. ಆಯ್ತು, ಸೀದಾ ಮಲಗ್ರಿ. ಈ ಕಾಲು ಮಡ್ಚ್ರಿ, ಮಡ್ಚಿ ಮಡ್ಚಿ, ಹಂಗಲ್ಲ, ಇದನ್ನ ತೊಡೆ ಮೇಲೆ ಹಾಕ್ರಿ. ಬಿಡ್ರಿ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ, ಬಿಡ್ರಿ, ಲೂಸ್ ಬಿಡ್ರಿ. ಹಾಂ, ಬಿಡ್ರಿ. ಇದು ಮಡ್ಚಿ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ, ಬಿಡ್ರಿ.
ಕಾಲು ಜೋಡಿಸಿ. ಇಲ್ಲಿ ನೋಡ್ರಿ, ಕತ್ತೆತ್ ನೋಡ್ರಿ. ಈಗ ಮಾರ್ಕು, ಪೆನ್ನಿನ ಮಾರ್ಕು.
ಕರೆಕ್ಟ್ ಇದೆ ಸರ್.
ಓಕೆನಾ?
ಹಾಂ ಸರ್.
ಹಿಂಗೆ ಯಾವತ್ತೂ ಹೇಳಂಗಿಲ್ಲ.
ಇಲ್ಲ ಸರ್.
ಹಿಂಗೆ ಮಲಗಬಾರ್ದು. ಮಗ್ಲಾಗಿ ಕೈ ಊರೇ ಹೇಳಬೇಕು. ಎದ್ದೇಳಿ ನಿಧಾನಕ್ಕೆ. ಕೆಳಗಿಳಿ, ಕೆಳಗೆ ಬರ್ರಿ. ಹಿಂಗೆ ಇರ್ತದೆ. ಆ ಕಡೆ ತಿರುಗ್ರಿ. ಎಷ್ಟಾಗುತ್ತೆ ಅಷ್ಟು ಹಿಂದಕ್ಕೆ ಬೆಂಡ್ ಹಾಕ್ರಿ. ಎಷ್ಟಾಗುತ್ತೆ ಅಷ್ಟು ಬಿಡ್ರಿ ಕೆಳಗೆ. ಕೈ ಕೊಡ್ರಿ. ಈಗ ನಾನು ಕೈ ಕೊಡ್ರಿ. ಈಗ ಅವೆರಡು ಲೈನ್ ಜೋಡಿಸಿ. ಈಗ ಇಲ್ಲಿ ನೋಡ್ರಿ.
ಕರೆಕ್ಟ್ ಇದೆ ಸರ್.
ಓಕೆ.
ಹಾಂ ಸರ್.
ನಾನು ಕಾಲಾರ ಜಗ್ಗಿದ್ದೀನಿ, ಕೈ ಮುಟ್ಟೆ ಇಲ್ಲ.
ಹೌದಾ?
ಹಾಂ, ಅದು ಸೆಟ್ ಆದ್ರೆ ಸೆಟ್ ಆಗುತ್ತೆ.
ಹೌದು.
ಈಗ ವಾಕ್ ಮಾಡಿ, ಸೊಂಟ ಆದ್ರೆ ನೋಡ್ರಿ.
ಇಲ್ಲ ಸರ್, ಇಲ್ಲ ಸರ್, ಫ್ರೀ ಇದೆ ಸರ್.
ಸ್ವಲ್ಪನೂ ಇಲ್ಲ. ಹೊಟ್ಟೆ ಹಗುರ ಆತ್ ನೋಡ್ರಿ.
ಹಾಂ ಸರ್, ಆಯ್ತು ಸರ್.
ಇವೆಲ್ಲ ಲೂಸ್ ಅನಿಸ್ತಾ ಇಲ್ಲ?
ಹಾಂ, ಲೂಸ್ ಇದೆ ಸರ್, ಫುಲ್ ಫ್ರೀ ಆಗಿದೆ.
ನೀವು ವೀಲ್ ಅಲೈನ್ಮೆಂಟ್ ಮಾಡಿಸಿದ ತಕ್ಷಣ ಕಾರಿಂದು ಸ್ಟೇರಿಂಗ್ ಫ್ರೀ ಆಗುತ್ತೆ.
ಹ್ಞೂ.
ಹೌದು.
ನೋಡಿದಿರಲ್ಲ, ಇದು ಅಲೈನ್ಮೆಂಟ್ ಮಾಡಿದ ತಕ್ಷಣ ಇದೆಲ್ಲ ಫ್ರೀನೆಸ್.
ಫ್ರೀ ಆಯ್ತು ಸರ್, ಫುಲ್ ಫ್ರೀ ಆಯ್ತು ಸರ್.
ಫುಲ್ ಹಗುರ ಅನಿಸ್ತದೆ.
ಹಾಂ.
ಸೊಂಟ ನೋವು ಸ್ವಲ್ಪನೂ ಇಲ್ಲ.
ಇಲ್ಲ ಇಲ್ಲ, ಸೊಂಟ ಇಲ್ಲ ಸರ್, ಕಂಪ್ಲೀಟ್ ಹೋಗಿದೆ ಈಗ.
ನಿಜ ಹೇಳ್ತಿದ್ರಲ್ಲ?
ಹಾಂ ಸರ್, ಕರೆಕ್ಟ್ ಸರ್.
ಹೇಳ್ತೀರ ಅವರೇ ಕ್ಯಾಮ್ರಾಮನ್ ನಿಮಗೆ.
ಚೆನ್ನಾಗಿದೆ.
ಹಾಂ.
ಆಗಿದೆ ಕಂಪ್ಲೀಟ್.
ಓಕೆ.
ಇಲ್ಲ ಸರ್.
ಓಕೆ, ನಾನು ಹೇಳ್ದಂಗೆ ಕರೆಕ್ಟಾಗಿ ಫಸ್ಟ್ ಎಲ್ಲ ಫಾಲೋ ಮಾಡಿ.
ಹಾಂ.
ಈ ಥರನೂ ಟ್ರೀಟ್ಮೆಂಟ್ ಇದೆ ಅಂತ ಗೊತ್ತಿಲ್ಲ ಜನರಿಗೆ.
ಹೌದು ಹೌದು ಸರ್.
ಇಂಜೆಕ್ಷನ್ ಮಾಡಿದರೆ ಟ್ರೀಟ್ಮೆಂಟು.
ಅದೇ ಸರ್.
ಓಕೆ.
ಚೆನ್ನಾಗಿದೆ ಸರ್, ಪರವಾಗಿಲ್ಲ ಸರ್.
ಓಕೆ, ಒಳ್ಳೆದಾಗಲಿ.
Okay sir.
Thank you.